ನಮಸ್ಕಾರ, ನಾನು ಮೋಹನ್ ರಾವ್ ನಡಿಗೇರ್, ಕುಪ್ಪಗಡ್ಡೆ, ಸೊರಬ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಇವತ್ತಿಗೆ ನಮ್ಮದು ಅಡಿಕೆ ಕೊಯ್ಲು ಮುಗೀತು. 4 ಎಕರೆ ಅಡಿಕೆ ತೋಟದ್ದು ಕೊನೆ ಕೊಯ್ಲು, ಮೂರನೇ ಕೊಯ್ಲಿನ ಎರಡನೇ ದಿವಸ ಇವತ್ತಿಗೆ ಮುಗೀತು. ಏನಾಯಿತು, ಮುಗ್ದಂಗೆ ಆಯ್ತು ನಮ್ಮ ತೋಟದ ಈ ವರ್ಷ?
ಮುಗೀತು ರೀ ಅದು.
ಏನಂತ ನಿಮ್ಮ ಅಭಿಪ್ರಾಯ?
ಅಡ್ಡಿಲ್ಲ ರೀ ಸೌಕರ, ಈ ನಮ್ನಿ ಗ್ರೇಟ್ ನಿಮ್ದು.
ಹಾಂ.
ನೀವು ಹೇಳ್ದಂಗೆ ಬಿತ್ತಲ್ಲ ರೀ.
ಹಾಂ, ನಮ್ಮ ಲೆಕ್ಕಾಚಾರ ಲೆಕ್ಕ ತಪ್ಪಲಿಲ್ಲ.
ತಪ್ಪಲಿಲ್ಲ.
ಹಾಂ, ಎಲ್ಲ Golden Soil product ಉಪಯೋಗಿಸಿದ್ದ ಕೆಲಸ ಚೆನ್ನಾಗಿ ಮಾಡಿದೆ ಅಂತ ಅನ್ನಿಸ್ತು ನಿಮಗೆ.
ಕೆಲಸ ಎಲ್ಲ ಉಪಯೋಗ ಮಾಡಿ. ಅದೇ ಅದೇ.
ಅಡಿಕೆ ತೂಕದ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಕಲ್ಲು ಕಲ್ಲು ಇದ್ದಂಗೆ ತೂಕ.
ಹಾಂ.
ಭಾರಿ ಇಡಿಯೂನು ಹಾಗೆ ಇದೆ, ವಜ್ಜಿ ಇದು ಕಾಟನ್ ಹಾಗೆ ಇದೆ.
ಹಾಂ.
ಅಡ್ಡಿಲ್ಲ ಸರ್.
ಅಂದರೆ ನಿಮ್ಮ ಹೆಸರೇನು?
ರಾಮಣ್ಣ ಅಂತ.
ರಾಮಣ್ಣ, ಯಾವೂರು?
ಕೊಡ್ರಿ.
ಕೊರಳ್ಳಿ.
ಹ್ಞೂ.
ಹ್ಞೂ, ನಿಮ್ಮ ಸ್ವಾಮಿಯವರ ಜೊತೆಗೆ ಕೆಲಸ ಮಾಡ್ತೀರಿ?
ಹ್ಞೂ ಹ್ಞೂ.
ಎಷ್ಟು ವರ್ಷದಿಂದ?
ಏ, ಆಗಲೇ 5-6 ವರ್ಷ ಆತ್ರಿ ನಾವು ಮಾಡ್ಕೊಂತೀನಿ.
ಹೌದಾ?
ಹ್ಞೂ.
ಈಗ ನಮ್ಮ ತೋಟಕ್ಕೆ ಬಂದಿರೋದು ಇದೇ ಮೊದಲನೇ ಸರಿನಾ?
ಹ್ಞೂ, ಇದನ್ನೇ ಮೊದಲೇ ಸರಿ ನಾನು ಇಲ್ಲಿ ಬಂದು.
ಏನು ಅನಿಸ್ತದೆ ನಮ್ಮ ತೋಟದ ಬಗ್ಗೆ?
ಏ, ನಿಮ್ಮ ತೋಟದ ಬಗ್ಗೆ ಹೇಳಂಗಿಲ್ಲ ಬಿಡ್ರಿ. ಈ ಮೆಡಿಸಿನ್ ಇದು ಅಂದ್ರೆ ವಿಚಿತ್ರ ಆಗತ್ತೆ ನಾನು ನೋಡ್ದಾಕಿನ.
ಹಾಂ ಹಾಂ
ಎಲ್ಲ ಭಾಳ ಜರ ಮಂದ ನೋಡ್ಕೊಂಡು ಮಕ್ಕಳ ಸಲ ತಗಲಿವ್ರಿ.
ಹಾಂ, ನಾವು ಅದು
ಅದಕ್ಕೆ ಏನಾಕತಿ, ಏನು ಅನ್ನೋದು, ಏನು ಹಾಕ್ಬೇಕು, ಏನು ಅನ್ನೋದು ಎಲ್ಲ ಕೇಳ್ಕೊಂಡಿರಿ.
ಹಾಂ, ನಾವು ಗೋಲ್ಡನ್ ಸಾಯಿಲ್ನವ್ರದ್ದು ಇದನ್ನು ಹಾಕಿದ್ವಿ,
ಎಲ್ಲ ಮಾಹಿತಿ ಐತೊಳೆ. ಹ್ಞೂ
ಔಷಧಿ ಹಾಕಿದ್ವಿ, ಪ್ರಾಡಕ್ಟು ಅರೆಕ ಪವರು, ಜಿ ಅಸ್ತ್ರ, ಜಿ ರಕ್ಷಕ ಅವನ್ನೆಲ್ಲ ವರ್ಷಕ್ಕೆ 2-3 ಸಾರಿ ಹಾಕಿದ್ವಿ.
ಹ್ಞೂ
ಅವ್ರು ಹೇಳಿದರು ಅಡಿಕೆ ತೂಕ ನಮ್ಮದು ಉಪಯೋಗಿಸೋದ್ರಿಂದ ಚೆನ್ನಾಗಿ ಬರ್ತದೆ ಅಂತ.
ಹ್ಞೂ.
ನಿಮಗೇನು ಅನಿಸ್ತು ಅಡಿಕೆ ತೂಕದ ಬಗ್ಗೆ?
ಏಯ್, ತೂಕನೂ ಚಲೋ ಐತ್ರಿ.
ಹಾಂ.
ತೂಕನೂ ಚಲೋ ಐತಿ. ನೀವು ಮೊನ್ನೆಕ್ಕಿಂತಾನೆ ಇವತ್ತು ಹೆಚ್ಚಿಗೆ ಆಕತ್ತೆ ಅಡಿಕೆ.
ಹಾಂ.
ಹಾಂ.
ಹಾಂ, ಮೊನ್ನೆ 56 ಕ್ವಿಂಟಲ್ ಆಗೈತಿ, ಇವತ್ತೊಂದು 60 ಅಂತ ದಾಟ್ತದೆ.
60 ದಾಟ್ ಬಂದ್ರಿ ಇವತ್ತು, 60 ದಾಟ್ತದ, ಫುಲ್ ಆಗೈತಿ ಇವತ್ತು ಗಾಡಿ.
ಹ್ಞೂ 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 ಫುಲ್ ಲೋಡ್ ಇವತ್ತು.
ಅದು ಫುಲ್ ಲೋಡ್ ಆಗೈತಿ. ಮೊನ್ನೆ 2 ಚೀಲ ಹಚ್ಚಿದ್ವಿ ಅಷ್ಟೇ, ಇವತ್ತು 3 ಚೀಲ ಹಚ್ಚೇವಿ.
ಹೌದು, ಇವತ್ತು 4 ಚೀಲ. ಹಾಂ ಹಾಂ.
ಹಾಗೆ. ಹಾಂ, ಮ್ಯಾಗ 2 ಚೀಲ ಹಚ್ಚೇವ್ರಿ, ಎರಡೇ ಎರಡೇ ಚೀಲ ಹಚ್ಚಿದ್ದೀವಿ.
ಹ್ಞೂ
ಆಮ್ಯಾಗ ಈ ಸಲ ಮತ್ತೆ 2 ಚೀಲ ಜಾಸ್ತಿ ಹಚ್ಚೈತಲ್ರಿ, ಫುಲ್ ಆಗತ್ತೆ ಈಗ.
ಹ್ಞೂ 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 ಅಲ್ಲಿಗೆ ಎಲ್ಲ ಕೊಯ್ಲು ಮುಗ್ದಂಗೆ ಆಯ್ತು ನಮ್ಮ ತೋಟದ್ದೆಲ್ಲ.
ಇವೆಲ್ಲ ಕೊರಿ ಗಿರಿ ಹಾಕ್ಕೊಂಬಿಟ್ರೆ. ಹಾಂ, ಕೊಯ್.
ನಮ್ಮದು ಈ ತನಕ ಒಂದನೇ ಕೊಯ್ಲು ಎರಡನೇ ಕೊಯ್ಲು ಸೇರಿ 288 ಕ್ವಿಂಟಲ್ ಆಗಿತ್ತು. ಈಗ ಒಂದು 120 ಕ್ವಿಂಟಲ್ ಆಗ್ತದೆ. ಮೊನ್ನೆ 56 ಕ್ವಿಂಟಲ್ ಆಗಿತ್ತು, ಇವತ್ತೊಂದು 60-65 ಕ್ವಿಂಟಲ್ ಆಗ್ತದೆ. ಒಟ್ಟೊಂದು 120 ಕ್ವಿಂಟಲ್ ಆಗ್ತದೆ ಈಗ ಮೂರನೇ ಕೊಯ್ಲಿಂದು. ನಮ್ಮ ಅನಿಸಿಕೆ ಪ್ರಕಾರ 400 ಕ್ವಿಂಟಲ್ ದಾಟಬೇಕು ಅಂತ ಲೆಕ್ಕಾಚಾರ ಇತ್ತು, ಆ ಪ್ರಕಾರ ಆಗೇ ಆಗ್ತದೆ. ಇದೆಲ್ಲ Golden Soil product ಉಪಯೋಗಿಸಿದರ ಪ್ರತಿಫಲ ಅಂತ ನನ್ನ ಅಭಿಪ್ರಾಯ. ಇದನ್ನು ಎಲ್ಲ ರೈತರು ಉಪಯೋಗಿಸ್ಕೊಂಡ್ರೆ ಅನುಕೂಲ ಆಗ್ತದೆ ಅಂತ ನನ್ನ ಅನಿಸಿಕೆ. ಧನ್ಯವಾದಗಳು.